News eighteen ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕೊಣ್ಣೂರು, ಗದಗದ ಪ್ರತಿನಿಧಿ. ನಿಮಗೋಸ್ಕರ ಇವತ್ತು ಮಾದರಿ ರೈತನ ಒಂದು ಸ್ಟೋರಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ ನಮ್ಮದು ಗದಗ ಜಿಲ್ಲೆ ಬಯಲು ಸೀಮೆಯ ನಾಡು. ಇಲ್ಲಿಯೂ ಸಹ ಡ್ರ್ಯಾಗನ್ ಹಣ್ಣನ್ನು ಬೆಳೆದು ಸಕ್ಸಸ್ ಕಂಡಂಥ ರೈತನ ಕುರಿತಾದ ಒಂದು ವರದಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ ಗದಗ ತಾಲೂಕಿನ ನವಾಪುರ ಗ್ರಾಮದ ಚಂದ್ರಶೇಖರ್ ನಾಯಕ್ ಅಂತಕ್ಕಂಥ ರೈತ ಬರೀ ಮೂವತ್ತು ಗುಂಟೆ ಜಮೀನಿನಲ್ಲಿ ಡ್ರ್ಯಾಗನ್ ಹಣ್ಣನ್ನು ಬೆಳೆದು ಈಗ ಸಕ್ಸಸ್ಸನ್ನು ಕಂಡಿದ್ದಾನೆ. ಆತ ಮೂವತ್ತು ಗುಂಟೆಯಲ್ಲೇ ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಆದಾಯವನ್ನು ಸಹ ಈಗ ಗಳಿಸ್ತಾ ಇದ್ದಾನೆ. ಈತ ಆ ಮೂವತ್ತು ಗುಂಟೆಯಲ್ಲೇ ಸುಮಾರು ಎಂಟುನೂರು ಸಸಿಗಳನ್ನು ನೆಟ್ಟು ಪ್ರತಿ ವಾರಕ್ಕೆ ಸುಮಾರು ಒಂದೂವರೆ ಕ್ವಿಂಟಲ್ನಷ್ಟು ಇಳುವರಿ ಸಹ ಈಗ ಬರ್ತಾ ಇದೆ. ಈತ ಕಳೆದ ನಾಲ್ಕೈದು ವರ್ಷಗಳಿಂದ ಡ್ರ್ಯಾಗನ್ ಹಣ್ಣನ್ನು ಬೆಳೀತಾ ಇದ್ದಾನೆ, ಲಕ್ಷಾಂತರ ರೂಪಾಯಿ ಆದಾಯವನ್ನು ಸಹ ಗಳಿಸ್ತಾ ಇದ್ದಾನೆ. ಯಾಕಂದರೆ ಬಯಲುಸೀಮೆಯ ನಾಡಿನಲ್ಲಿ ಈ ರೀತಿ ಡ್ರ್ಯಾಗನ್ ಹಣ್ಣನ್ನು ಬೆಳೆದು ಕೂಡ ಈಗ ಅಪರೂಪ. ಹಂತದಲ್ಲಿಯೂ ಕೂಡ ಇದಕ್ಕೆ ನೀರಿನ ಒಂದು ಪ್ರಮಾಣ ಸಹ ಕಡಿಮೆ ಇರೋದ್ರಿಂದ ಈ ಹಣ್ಣನ್ನು ಬೆಳೆದು ಈಗ ಮಾರುಕಟ್ಟೆಯಲ್ಲೂ ಕೂಡ ಉತ್ತಮ ಡಿಮ್ಯಾಂಡ್ ಸಹ ಈಗ ಇರ್ತಕ್ಕಂಥದ್ದು. ಡ್ರ್ಯಾಗನ್ ಹಣ್ಣಿಗೆ ಮಾರುಕಟ್ಟೆಯಲ್ಲಿ ಸಾಕಷ್ಟು ಡಿಮ್ಯಾಂಡ್ ಇರೋದ್ರಿಂದ ಮಾರುಕಟ್ಟೆ ಇದಕ್ಕೆ ಯಾವುದೇ ರೀತಿ ತೊಂದರೆ ಸಹ ಇಲ್ಲ. ಸುಲಭವಾಗಿ ಈ ಹಣ್ಣನ್ನು ಬೆಳೀಬೋದು. ಮಾರುಕಟ್ಟೆಯಲ್ಲಿ ಕೂಡ ವ್ಯಾಪಕವಾಗಿ ಡಿಮ್ಯಾಂಡ್ ಸಹ ಇದೆ. ಹೀಗಾಗಿ ರೈತರಿಗೂ ಕೂಡ ಯಾವುದೇ ಮಾರುಕಟ್ಟೆಯ ಸಮಸ್ಯೆ ಸಹ ಇಲ್ಲ. ಹೀಗಾಗಿ ಡ್ರ್ಯಾಗನ್ ಹಣ್ಣನ್ನು ಬೆಳೆಯುವ ಮೂಲಕ ರೈತರು ಕೂಡ ಈಗ ಮಾದರಿಯಾಗುವ ಒಂದು ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಅದರಲ್ಲೂ ಚಂದ್ರಶೇಖರ್ ನಾಯಕ್ ಮೂವತ್ತು ಗುಂಟೆಯಲ್ಲೇ ಈ ಒಂದು ಸಾವಯವ ಪದ್ಧತಿಯನ್ನು ಅಳವಡಿಸಿಕೊಂಡು ಉತ್ತಮವಾದ ಗುಣಮಟ್ಟದ ಹಣ್ಣನ್ನು ಬೆಳೆದು ಈಗ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಮಾರಾಟವನ್ನು ಸಹ ಮಾಡ್ತಾ ಇದ್ದಾನೆ. ಪ್ರತಿ ಕೆ ಜಿಗೆ ಸುಮಾರು ಒಂದು ನೂರ ಇಪ್ಪತ್ತರಿಂದ ಒಂದು ನೂರ ಮೂವತ್ತು ರೂಪಾಯಿವರೆಗೆ ಕೆ ಜಿ ಅಂತೆ ಡ್ರ್ಯಾಗನ್ ಹಣ್ಣು ಕೂಡ ಮಾರುಕಟ್ಟೆಯಲ್ಲಿ ಮಾರಾಟವಾಗ್ತದೆ. ಈತ ಗದಗ, ಹಾವೇರಿ ಹಾಗೂ ಕಾರವಾರ ಭಾಗಗಳಿಗೆ ಈ ಹಣ್ಣನ್ನು ಮಾರಾಟ ಮಾಡ್ತಾನೆ. ಯಾಕಂದರೆ ಅತಿ ಹೆಚ್ಚು ಇಳುವರಿ ಬರ್ತಾ ಇರೋದ್ರಿಂದ ಪ್ರತಿ ವರ್ಷ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಆದಾಯ ಸಹ ಬರ್ತಾ ಇದೆ ಅನ್ನುವಂಥ ಮಾತು ಕೂಡ ರೈತ ಹೇಳ್ತಾ ಇದ್ದಾನೆ. ಅಷ್ಟು ಯಾಕಂದರೆ ಮೂವತ್ತು ಗುಂಟೆಯಲ್ಲೇ ಸುಮಾರು ಎರಡು ನೂರು ಎರಡರಿಂದ ಮೂರು ನಾಲ್ಕು ಲಕ್ಷ ರೂಪಾಯಿ ಆದಾಯ ಬರ್ತಾ ಇರೋದ್ರಿಂದ ರೈತನ ಬಾಳು ಕೂಡ ಈಗ ಬಂಗಾರವಾಗಿರುವಂಥದ್ದು. ಯಾಕಂದ್ರೆ ಡ್ರ್ಯಾಗನ್ ಹಣ್ಣು ಆತನಿಗೂ ಕೂಡ ಈಗ ವರದಾನವಾಗಿ ಮಾರ್ಪಟ್ಟಿರುವಂಥದ್ದು. ಯಾಕಂದ್ರೆ ಗದಗ ಜಿಲ್ಲೆಯ ಭಾಗದಲ್ಲಿಯೂ ಸಹ ಹಣ್ಣನ್ನು ಬೆಳೀತಾರೆ. ಗದಗ ಜಿಲ್ಲೆಯಲ್ಲಿ ಸುಮಾರು ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಈ ಡ್ರ್ಯಾಗನ್ ಹಣ್ಣನ್ನು ರೈತರು ಸಹ ಬೆಳೀತಾ ಇದ್ದಾರೆ. ಅದರಲ್ಲೂ ಗದಗ ಆಗಿರ್ಬೋದು, ಮುಂಡ್ರಿಗೆ ಆಗಿರ್ಬೋದು, ಲಕ್ಷ್ಮೇಶ್ವರ, ಸಿರಹಟ್ಟಿ ಈ ಭಾಗದಲ್ಲಿ ಈ ಒಂದು ಡ್ರ್ಯಾಗನ್ ಹಣ್ಣನ್ನು ಬೆಳೀತಾ ಇದೆ. ಅದರಲ್ಲೂ ಕೂಡ ಕಪ್ಪತಗುಡ್ಡ ವ್ಯಾಪ್ತಿಯ ಪ್ರದೇಶದಲ್ಲಿ ಆ ಒಂದು ಅಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿಯಿಂದ ಆ ಡ್ರ್ಯಾಗನ್ ಹಣ್ಣು ಇನ್ನೂ ಗುಣಮಟ್ಟದಲ್ಲಿಯೂ ಕೂಡ ಅತಿ ಹೆಚ್ಚು ಗುಣಮಟ್ಟವನ್ನು ಹೊಂದಿರುತ್ತೆ. ಹೀಗಾಗಿ ಆ ಹಣ್ಣಿಗೆ ಸಾಕಷ್ಟು ಮಾರುಕಟ್ಟೆಯಲ್ಲಿ ಸಹ ಡಿಮ್ಯಾಂಡ್ ಇರೋದ್ರಿಂದ ರೈತರು ಕೂಡ ಈ ಮಾರುಕಟ್ಟೆ ವ್ಯವಸ್ಥೆಯಲ್ಲಿಯೂ ಕೂಡ ಉತ್ತಮ ಆದಾಯ ಸಹ ಈಗ ಸಿಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಡ್ರ್ಯಾಗನ್ ಹಣ್ಣನ್ನು ಬೆಳೆದಂತಹ ಚಂದ್ರಶೇಖರ್ ನಾಯಕ್ ಕೂಡ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಜೀರೋ ಮೇಂಟೆನೆನ್ಸ್, ಜೀರೋ ಯಾವ ಕೆಮಿಕಲು ಯೂಸ್ ಇಲ್ಲ, ಯಾವ ರಾಸಾಯನಿಕ ಗೊಬ್ಬರನೂ ಯೂಸ್ ಇಲ್ಲ ಸರ್. ಪ್ರತಿ ವರ್ಷ ನಮಗೆ ಬರ್ತದೆ, ಪ್ರತಿ ವಾರಕ್ಕೆ ಕ್ವಿಂಟಲು ಎರಡು ಕ್ವಿಂಟಲ್ ಮಟ್ಟ ಬರ್ತದೆ ಸರ್ ಹಣ್ಣು. ಚೆನ್ನಾಗಿದೆ ಸರ್, ಯಾವ ರೈತನೂ ಬೆಳಿಬೋದು ಸರ್. ಅಷ್ಟು ನೀರಿಂದ ಏನು ಅವಶ್ಯ ಅವಶ್ಯಕತೆ ಇಲ್ಲ ಸರ್ ಅದಕ್ಕೆ. ಏನೋ ತಿಂಗಳಿಗೊಮ್ಮೆ, ಹದಿನೈದು ದಿವ್ಸಕ್ಕೊಮ್ಮೆ, ಹದಿನೈದು ಡ್ರಿಪ್ ಮೂಲಕ ಹದಿನೈದು ದಿವಸ, ಇಪ್ಪತ್ತು ದಿವಸಕ್ಕೊಮ್ಮೆ, ಇಪ್ಪತ್ತು ನಿಮಿಷದಿಂದ ಒಂದು ಅರ್ಧ ತಾಸು ಮಟ್ಟ ಕೊಟ್ಟರೆ ಅಷ್ಟೇ ಸಾಕು ಸರ್ ಬೆಳಿಲಿಕ್ಕೆ. ಮತ್ತು ಉದಿಗೆ ಉದಿನ ಬೆಳೆ ಮತ್ತು ಮಳೆಗಾಲಕ್ಕೆ ಅವಲಂಬನೆ ಆಗುತ್ತೆ ಸರ್ ಇದು.
ತಾನೇ ಬೆಳೀತದೆ. ಇದರಿಂದ ಉಪಯೋಗ ಇದೆ ಸರ್, ಹಣ್ಣು ಬರ್ತದೆ. ಇದು ಜೀರೋ ಮೇಂಟೆನೆನ್ಸ್, ಇದು ಒಂದೇ ಜೀರೋ ಮೇಂಟೆನೆನ್ಸ್ ಇದ್ದಕ್ಕೆ ನಮ್ಮ ರೈತರಿಗೆ ಲಾಭ ಸರ್. ಇದು ಆಗ ಬ್ಲಡ್ ಪ್ಯೂರಿಫೈ ಆಗ್ತದೆ. ಇದು ಗರ್ಭವತಿಯವರಿಗೆ, ಹೆಣ್ಮಕ್ಳಿಗೆ ಅವ್ರಿಗೆ ಅನುಕೂಲ ಆಗ್ತದೆ. ಡಯಾಬಿಟಿಸ್ ಭಾಳ ಅನುಕೂಲ ಆಗ್ತದೆ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ರೈತ ಚಂದ್ರಶೇಖರ್ ನಾಯಕ್ ಅವರ ಮಾತನ್ನ. ಡ್ರ್ಯಾಗನ್ ಹಣ್ಣಿಗೆ ಬೆಳೆಯಲು ಕೂಡ ಸರ್ಕಾರ ಸಬ್ಸಿಡಿ ಸಹಾಯಧನವನ್ನು ಸಹ ನೀಡ್ತಾ ಇದೆ. ನರೇಗಾ ಯೋಜನೆಯಲ್ಲಿ ಆಗಿರ್ಬೋದು, ಜೊತೆಗೆ ಹನಿ ನೀರಾವರಿಯ ಮೂಲಕ ಆಗಿರ್ಬೋದು, ಹೀಗೆ ತೋಟಗಾರಿಕೆ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಸಹಾಯಧನವನ್ನು ಪಡೆದು ಜೀರೋ ಮೇಂಟೆನೆನ್ಸ್ನಲ್ಲಿ ಉತ್ತಮ ಗುಣಮಟ್ಟದ ಡ್ರ್ಯಾಗನ್ ಹಣ್ಣನ್ನು ಬೆಳೆದು ಮಾರುಕಟ್ಟೆಗೆ ಕೂಡ ಈಗ ರೈತರು ಸಹ ಕಳಿಸಿಕೊಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾಗಿರ್ತಂಥ ಶಶಿಕಾಂತ್ ಕೋಟಿಮನಿಯವರು ಕೂಡ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ, ಡ್ರ್ಯಾಗನ್ ಅನ್ನು ಹೇಗೆ ಬೆಳೀಬೇಕು, ಡ್ರ್ಯಾಗನ್ ಹಣ್ಣನ್ನು ಬೆಳೆಯುವ ಮೂಲಕ ಯಾವ ರೀತಿ ರೈತರಿಗೆ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನ್ಯೂಸ್ ಏಟೀನ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ಕೇಳ್ಕೊಂಬರೋಣ ಬನ್ನಿ.
ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಡ್ರ್ಯಾಗನ್ ಫ್ರೂಟನ್ನು ಸುಮಾರು ಐವತ್ತು ಹೆಕ್ಟರ್ ಪ್ರದೇಶದಲ್ಲಿ ಬೆಳೀತಾ ಇದ್ದಾರೆ. ಒಂದು ಎಪ್ಪತ್ತರಿಂದ ಎಂಬತ್ತು ಜನ ರೈತರು ಇದನ್ನು ಬೆಳೀತಾ ಇದ್ದಾರೆ. ಡ್ರ್ಯಾಗನ್ ಫ್ರೂಟು ಇದು ಅತಿ ಹೆಚ್ಚು ಪೋಷಕಾಂಶ ಇರುವಂಥ ಒಂದು ಹಣ್ಣು. ಇದರಲ್ಲಿ ಕ್ಯಾಲೋರಿ ಕಡಿಮೆ ಇದೆ. ಆಮೇಲೆ ಈಗೇನು ಮಧುಮೇಹ ಮಧುಮೇಹ ಇದ್ದವ್ರನ್ನೂ ಸಹ ಇದು ತಿನ್ನುವಂಥ ಒಂದು ಯೋಗ್ಯವಾದ ಹಣ್ಣು ಇದು. ಹಲವಾರು ವಿಟಮಿನ್ಸು, ಖನಿಜಾಂಶಗಳು, ಆ್ಯಂಟಿ ಆಕ್ಸಿಡೆಂಟನ್ನು ಹೊಂದಿದೆ. ಇದು ಬಹಳ ಒಂದು ವಿಶೇಷವಾದ ಫ್ರೂಟು. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಬತ್ತು ರೈತರು ಬೆಳೀತಾ ಇದ್ದಾರೆ. ಅವರು ಈಗ ಆಲ್ರೆಡಿ ಬೆಳೆದು ಇಳುವರಿಯನ್ನು ಸುಮಾರು ಹತ್ತರಿಂದ ಹದಿನೈದು ಟನ್ನು ಪ್ರತಿ ಎಕರೆಗೆ ತಗೊಳ್ತಾ ಇದ್ದಾರೆ. ಇದು ಈಗ ರೈತರಿಗೆ ಪ್ರತಿ ಈಗ ಎರಡು ಸಿಸ್ಟಮ್ನಲ್ಲಿ ಅವರು ಬೆಳೀತಾ ಇದ್ದಾರೆ. ಒಂದು ಟ್ರೆಲಿಸ್ ಸಿಸ್ಟಮ್ಮು ಮತ್ತೊಂದು ರಿಂಗ್ ಸಿಸ್ಟಮ್ನಲ್ಲಿ ಬೆಳೀತಾ ಇದ್ದಾರೆ. ಇದು ಬಹಳ ಒಂದು ಒಳ್ಳೆಯ ಬೆಳೆಯಾಗಿದೆ. ಒಂದು ಉತ್ಪಾದನೆಯಲ್ಲಿ ಸಹ ಮೊದಲನೇ ವರ್ಷ ಸುಮಾರು ನಾಲ್ಕರಿಂದ ಐದು ಲಕ್ಷ ಅದಕ್ಕೆ ಖರ್ಚು ಬರ್ತಾ ಇದೆ. ಆದರೆ ಹದಿನೆಂಟು ತಿಂಗಳು ಆದಮೇಲೆ ಅದಕ್ಕೆ ಇಳುವರಿ ಸ್ಟಾರ್ಟ್ ಆದಮೇಲೆ ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಅದಕ್ಕೆ ಆದಾಯ ಬರ್ತಾ ಇದೆ. ಇದನ್ನು ರೈತರು ಬಹಳ ಅದನ್ನು ಉಪಯೋಗ ತಗೊಳ್ತಾ ಇದ್ದಾರೆ. ಆಮೇಲೆ ನಮ್ಮ ಇಲಾಖೆಯಿಂದ ನಾವು ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆ, ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ರೈತರಿಗೆ ಸಹಾಯಧನದ ಮೂಲಕ ನಾವು ಅವರಿಗೆ ಪ್ರದೇಶ ವಿಸ್ತರಣೆಗೆ ಪ್ರೋತ್ಸಾಹಧನವನ್ನು ನೀಡ್ತಾ ಇದ್ದೀವಿ. ಇದಲ್ಲದೆ ಅವರಿಗೆ ಹನಿ ನೀರಾವರಿ, ಈ ನೀರಾವರಿ ಇದಕ್ಕೆ ಹನಿ ನೀರಾವರಿನ ಸಬ್ಸಿಡಿ ಸಹ ಸಹಾಯಧನವನ್ನು ಸಹ ಕೊಡ್ತಾ ಇದ್ದೀವಿ. ಬೆಳೆ ವಿಧಾನ ನಾವು ಈಗ ಮುಖ್ಯವಾಗಿ ಎರಡು ಸಿಸ್ಟಮ್ನಲ್ಲಿ, ಒಂದು ರಿಂಗ್ ಸಿಸ್ಟಮ್ನಲ್ಲಿ ಮತ್ತು ಟ್ರೆಲಿಸ್ ಸಿಸ್ಟಮ್ನಲ್ಲಿ ಬೆಳೀತಾ ಇದ್ದೀವಿ. ರಿಂಗ್ ಸಿಸ್ಟಮ್ನಲ್ಲಿ ಸುಮಾರು ಒಂದು ಎಕರೆಗೆ ಎರಡು ಸಾವಿರ ಗಿಡದಷ್ಟು ಕೂಡುತ್ತವೆ. ಅದೇ ಟ್ರೆಲಿಸ್ ಸಿಸ್ಟಮ್ನಲ್ಲಿ ಆದರೆ ಒಂದು ಎಕರೆಗೆ ಒಂದು ಸುಮಾರು ಐದಾರು ಸಾವಿರ ಗಿಡಗಳನ್ನು ಸಹ ಕೂಡಿಸ್ಲಿಕ್ಕೆ ಅವಕಾಶ ಇದೆ. ಇದು ಮಾರ್ಕೆಟಿಂಗ್ ಮುಖ್ಯವಾಗಿ ಬೆಂಗಳೂರು ಆಮೇಲೆ ಹೈದರಾಬಾದ್ ಮಾರ್ಕೆಟಿಂಗ್ಗೆ ಹೋಗ್ತಾ ಇದೆ. ಡಿಮಾಂಡ್ ಅಂತ ಅಂದರೆ ನಮ್ಮ ಯೂಸ್ವಲಿ ನಮ್ಮ ಇದು ಉಷ್ಣವಲಯ ಬೆಳೆ. ಇದು ನಮ್ಮ ಜಿಲ್ಲೆ ಮತ್ತು ಈ ಜಿಲ್ಲೆಯ ಮಣ್ಣು ಮತ್ತು ಇದೇನು ವಾತಾವರಣ ಬಹಳ ಸೂಕ್ತವಾಗಿ ಈ ಬೆಳೆಗೆ ಚೆನ್ನಾಗಿದೆ, ಇಳುವರಿ ಮಾತ್ರ ಭಾಳ ಚೆನ್ನಾಗಿ ಬರ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಮುಖ್ಯವಾಗಿ ಮುಂಡ್ರಗಿ, ಗದಗ, ಶಿರಹಟ್ಟಿ, ಲಕ್ಷ್ಮೇಶ್ವರ ಮತ್ತು ಗಜೇಂದ್ರಗಡ ಭಾಗದಲ್ಲಿ ಬೆಳೀತಾ ಇದ್ದಾರೆ ರೈತರು. ಇದನ್ನು ಭಾಳಷ್ಟು ಅವಕಾಶ ಇದೆ, ಇನ್ನೂ ಉತ್ತಮವಾಗಿ ತಮಗೆ ಬೆಳೀಲಿಕ್ಕೆ ನಮ್ಮ ಇಲಾಖೆಯಿಂದ ಸಹಾಯಧನ ಸೌಲಭ್ಯಗಳ ಅವಕಾಶ ಇದೆ, ಒಳ್ಳೆಯ ರೇಟ್ ಇದೆ. ರೈತರು ಇದನ್ನು ನಮ್ಮ ಇಲಾಖೆಯಿಂದ ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ. ರೈತರು ಇದನ್ನು ಬೆಳೆದು ಆರ್ಥಿಕ ಅಭಿವೃದ್ಧಿ ಹೊಂದಬೇಕಂತೇಳಿ ನಾನು ರೈತರಲ್ಲಿ ಕೇಳ್ಕೊಳ್ತೀನಿ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ಶಶಿಕಾಂತ್ ಕೋಟಿಮಣಿಯವರ ಮಾತನ್ನ. ಡ್ರ್ಯಾಗನ್ ಹಣ್ಣನ್ನು ಬೆಳಿಬೇಕಾದ್ರೆ ಸರ್ಕಾರ ಸಾಕಷ್ಟು ನೆರವನ್ನು ನೀಡ್ತಾ ಇದೆ. ಹೀಗಾಗಿ ರೈತರು ಕೂಡ ಡ್ರ್ಯಾಗನ್ ಹಣ್ಣನ್ನು ಬೆಳೆದು ತಮ್ಮ ಬಾಳು ಬಂಗಾರ ಮಾಡಿಕೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.